ನಿಮ್ಮ ಹತ್ರ ತುಂಬ ನೀರಿನ ಬಾಟ್ಲಿಗಳಿರ್ತವೆ, ಕುಡಿಯೋ ನೀರಿನ ಬಾಟ್ಲಿಗಳು. ಇದನ್ನು ಕ್ಲೀನ್ ಮಾಡೋದಕ್ಕೆ ನಮಗೆ ಸ್ವಲ್ಪ ಕಷ್ಟ ಆಯ್ತಾ ಇರ್ತದೆ ಅಲ್ವಾ? ಇದ್ರೊಳಗಡೆ ಹಾಕೋಕ್ಕೆ ಬ್ರಷು ನಮಗೆ ಕರೆಕ್ಟಾಗಿ ಸಿಗ್ತಾರಲ್ಲ. ಅದಕ್ಕೋಸ್ಕರ ಇವತ್ತು ನಾನೊಂದು ಪ್ರಾಡಕ್ಟ್ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಎಷ್ಟೊಂದು ಥರ ಬ್ರಷ್ಗಳಿದ್ದಾವೆ. ಆಮೇಲೆ ನಿಮ್ಮ ಬಾಟ್ಲಿಗೆ ಎಲ್ಲ ಬಾಟ್ಲಿಗೂ ಕೂಡ ಇದು ಕರೆಕ್ಟಾಗಿ ಸೂಟ್ ಆಗುತ್ತೆ, ಆಯಿತಾ? ಎಲ್ಲ ಬಾಟ್ಲನ್ನು ಕೂಡ ನೀವು ಆರಾಮಾಗಿ ಕ್ಲೀನ್ ಮಾಡ್ಬೋದು. ಯಾಕೆಂತಂದರೆ ಇಲ್ಲಿ ಇದರಲ್ಲಿ ಒಂದೇ ಬ್ರಷ್ ಇಲ್ಲ, ತುಂಬ ಬ್ರಷ್ಗಳಿದೆ. ನಾನು ನಿಮ್ಗೆ ತೋರಿಸ್ತೀನಿ. ಈ ಒಂದು ಪ್ರಾಡಕ್ಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲೂ ಕೂಡ ಹಾಕಿರ್ತೀನಿ, ನೀವು ಬೇಕು ಅಂತಂದರೆ ಪರ್ಚೇಸ್ ಮಾಡ್ಕೋಬೋದು. ಸೊ ನೀವು ಏನಾದರೂ ಬಾಟಲ್ಸ್ಗಳನ್ನ ಕ್ಲೀನ್ ಮಾಡಬೇಕು ಅಂತ ಇದ್ದೀರಾ ಅಂತಂದರೆ ಎಷ್ಟು ಇಂಚಿರೋ ಬ್ರಷ್ಗಳು ನಿಮಗೆ ಸಿಗುತ್ತೆ ಅಂತ ನಾನು ನಿಮಗೆಲ್ಲ ಡೀಟೇಲ್ಸ್ ಕೊಡ್ತೀನಿ, ಎಷ್ಟು ಅಮೌಂಟ್ ಆಗುತ್ತೆ ಎಲ್ಲನೂ ಕೂಡ ಹೇಳ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ಒಂದು ವಿಡಿಯೋ ಶೇರ್ ಮಾಡಿ, ಎಲ್ಲ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಅವ್ರಿಗೂ ಕೂಡ ಈ ಒಂದು ವಿಡಿಯೋ, ಈ ಪ್ರಾಡಕ್ಟ್ ಹೆಲ್ಪ್ ಆಗ್ಬೋದು. ಓಕೆ, ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಮೊದಲನೇದಾಗಿ ಈ ಒಂದು ಬ್ರಷ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ತಗೊಳ್ಳೋರು ನೀವು ಕೂಡ ತಗೊಳ್ಬೋದು. ಅಮೆಜಾನ್ನಲ್ಲಿ ಅವೈಲೇಬಲ್ ಇದೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ. ಓಕೆ, ಸೊ ಬನ್ನಿ ಇವಾಗ ಇದನ್ನು ಓಪನ್ ಮಾಡುವ. ನೋಡಿ ಗೈಸ್, ಇವಾಗ ನಮ್ಮ ಮುಂದೆ ಇದೆ ನಾಲ್ಕು ಥರ ಇರುವಂಥ ಬ್ರಷ್ಗಳು. ಸೊ ಇದನ್ನು ನಾವು ಕ್ಲೀನ್ ಮಾಡೋದಕ್ಕೆ ಉಪಯೋಗಿಸ್ಬೋದು. ಸೊ ಬನ್ನಿ ಫಸ್ಟು ಇದನ್ನು ನಾವು ಓಪನ್ ಮಾಡುವ. ಓಪನ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ಯಾವ ಒಂದು ಸೈಜಲ್ಲಿ, ಅಂದರೆ ಯಾವ್ಯಾವ ಒಂದು ಇಂಚಲ್ಲಿ ನಮಗೆ ಈ ಒಂದು ಬ್ರಷ್ಗಳು ಸಿಗುತ್ತೆ ಅಂತ. ಓಕೆ, ಸೊ ನಮಗೆ ಇಲ್ಲಿ ನೀವು ನೋಡ್ಬೋದು, ಫಸ್ಟ್ ಒನ್ನು ನೀವು ನೋಡ್ತಾ ಇದ್ದೀರಾ, ಈ ಥರ ಒಂದು ಬ್ರಷ್ ಸಿಗ್ತಾ ಇದೆ. ಸೊ ಆ್ಯಂಡ್ ನೀವು ಎರಡು ಮತ್ತು ಮೂರನೇ ಬ್ರಷ್ಷು ನೀವು ಇಲ್ಲಿ ನೋಡ್ಬೋದು, ಇದರೊಳಗಡೆ ಎರಡಿದೆ ಆ್ಯಂಡ್ ಮೂರನೇ ಬ್ರಷ್ಷು ಇಲ್ಲಿದೆ. ಓಕೆ, ಸೊ ಟೋಟಲ್ಲು ಒಂದು, ಎರಡು, ಮೂರು, ನಾಲ್ಕು. ಓಕೆ, ನಾಲ್ಕು ಬ್ರಷ್ಗಳು ನಮಗೆ ಸಿಗ್ತಾ ಇದೆ. ಈ ಒಂದು ಬ್ರಷ್ಗಳನ್ನ ಯೂಸ್ ಮಾಡಿಕೊಂಡು ನಾವು ವೈನ್ ಬಾಟಲ್ಸ್ಗಳನ್ನ ಕ್ಲೀನ್ ಮಾಡ್ಬೋದು, ಮತ್ತು ಮಿಲ್ಕ್ ಬಾಟಲ್ಗಳನ್ನು ಕೂಡ ನಾವು ಕ್ಲೀನ್ ಮಾಡ್ಬೋದು. ಜೊತೆಗೆ ಈ ಒಂದು ಆಯಿಲ್ ಬಾಟಲ್ಸ್ಗಳಿರುತ್ತೆ, ಅದನ್ನು ಕೂಡ ಕ್ಲೀನ್ ಮಾಡ್ಬೋದು. ಮತ್ತು ವಾಟರ್ ಬಾಟಲ್ಸ್ಗಳು, ಬೇಬಿ ಬಾಟಲ್ಸ್ ಎಲ್ಲವೂ ಕೂಡ ನೀವು ಇದನ್ನು ಯೂಸ್ ಮಾಡಿಕೊಂಡು ನೀವು ಆರಾಮಾಗಿ ವಾಶ್ ಮಾಡ್ಬೋದು. ನಿಮಗೆ ಯಾವುದು ಕಂಫರ್ಟಬಲ್ ಆಗಿದೆ ನಿಮ್ಮ ಒಂದು ಬಾಟ್ಲಿಗೆ, ಅದನ್ನು ನೀವು ಇಲ್ಲಿ ಚೂಸ್ ಮಾಡ್ಕೋಬೋದು, ಆಯಿತಾ? ನೀವು ಇಲ್ಲಿ ನೋಡ್ಬೋದು, ಇದು ಫಸ್ಟ್ ಒನ್ನ ನಾವು ಓಪನ್ ಮಾಡುವ. ಇದು ನಮಗೆ ಸಿಕ್ಸ್ಟೀನ್ ಇಂಚ್ ಬ್ರಷ್ ನಮಗೆ ಇದು ಸಿಗ್ತಾ ಇರುವಂಥದ್ದು. ಸೊ ಸೆಂಟಿಮೀಟ್ರಲ್ಲಿ ನೋಡೋದಾದರೆ ಇದು ಫೋರ್ಟಿ ಸೆಂಟಿಮೀಟರ್ ಬರುತ್ತೆ, ಆಯಿತಾ? ಇದು ಸಿಕ್ಸ್ಟೀನ್ ಇಂಚ್ ಒಂದು ಬ್ರಷ್ ಆಗಿರುತ್ತೆ. ನೋಡಿ, ಈ ಒಂದು ಬಾಟಲ್ ಎಕ್ಸಾಂಪಲ್, ಇವಾಗ ಈ ಒಂದು ಬಾಟ್ಲಿಗೆ ನೀವು ನೋಡ್ಬೋದು, ಆರಾಮಾಗಿ ಕ್ಲೀನ್ ಮಾಡ್ಬೋದು, ಆರಾಮಾಗಿ ಒಳಗಡೆ ಹೋಗುತ್ತೆ. ಸೊ ನೀವು ನೋಡ್ತಾ ಇದ್ದೀರಾ, ಇಷ್ಟು ಇಲ್ಲಿ ಕರೆಕ್ಟಾಗಿ ನೀವು ಇದನ್ನು ಆರಾಮಾಗಿ ಹಾಕ್ಬೋದಲ್ಲ. ಇದು ಬಂತು ಅಂತಂದರೆ ಇದು ಲೆವೆನ್ ಇಂಚ್ ಒಂದು ಬ್ರಷ್ ಆಗಿರುತ್ತೆ. ಸೊ ಇದನ್ನು ನೀವು ನೋಡ್ತಾ ಇದ್ದೀರಾ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಇದೊಂದು ಸ್ವಲ್ಪ ಬೇಬಿ ಬಾಟಲ್ನ ಕ್ಲೀನ್ ಮಾಡೋದಕ್ಕೆ ಅಂತ ಅನಿಸುತ್ತೆ, ಅದಕ್ಕೋಸ್ಕರ ಈ ಥರ ಇದೆ. ಸೊ ಗ್ರೀನ್ ಕಲರಲ್ಲಿದೆ. ಸೊ ಇದು ಕೂಡ ಚೆನ್ನಾಗಿದೆ. ಆ್ಯಂಡ್ ಇದರಲ್ಲಿ ನಮಗೆ ಎರಡು ಬ್ರಷ್ಗಳು ಇದ್ರ ಒಳಗಡೆ ಇದ್ದಾವೆ. ಎಸ್ ಗೈಸ್, ಸೊ ಈಗ ನೀವು ನೋಡ್ತಾ ಇರೋದು ಇದು ಬಂದು ಟ್ವೆಲ್ ಇಂಚ್ ಬ್ರಷ್ ಆಗಿರುತ್ತೆ, ಹನ್ನೆರಡು ಇಂಚ್ ಇರುವಂಥ ಬ್ರಷು ತರ್ಟಿ ಸೆಂಟಿಮೀಟ್ರ್ ಬರುತ್ತೆ. ಆ್ಯಂಡ್ ಇದು ಬಂದು ಸಿಕ್ಸ್ ಇಂಚ್, ಏನಾದ್ರು ಚಿಕ್ಕದೇನಾದರೂ ನೀವು ಕ್ಲೀನ್ ಮಾಡಬೇಕು ಅಂದರೆ ಇದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು ಇದು. ಸೊ ಇದರ ಪ್ರೈಸ್ ವಿಚಾರಕ್ಕೆ ಬರೋದಾದರೆ ಇದು ನಿಮಗೆ ಇನ್ನೂರ ಎಂಬತ್ನಾಲ್ಕು ರೂಪಾಯಿಗೆ ನಿಮಗೆ ಅಮೆಜಾನ್ನಲ್ಲಿ ಸಿಗುತ್ತೆ. ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಸೊ ಪರ್ಚೇಸ್ ಮಾಡ್ಕೊಳ್ಳಿ.